ಎಲ್ರಿಗೂ ನಮಸ್ಕಾರ ಇನ್ನು ಎಲ್ಲಿರ್ತಕ್ಕಂಥ ಮಾತನಾಡಿದ್ರಿಗೆ ಕುಮಾರ್ ಸರ್ ಮಂಜು ಸರ್ ನೀವು ಇಲ್ಲಿರೋದು ತುಂಬ ಖುಷಿ ನನಗೆ ಚುಮಂತರ್ ಸಿನಿಮಾ ನೀವು ಹೇಳ್ದಂಗೆ ಸರ್ ಅವತ್ತು ನಾನೇನಾದರೂ ನೀವು ಒಂದು ಸ್ವಲ್ಪ ನನಗೆ ಇಲ್ಲ ರೀತಿ ನೀವು ಮಾಡಿ ಅಂತ ಪುಷ್ ಕೊಡದೆ ಇದ್ದಿದ್ರೆ ಬಹುಶಃ ನಾನು ನನ್ನ ಕೆರಿಯರಲ್ಲಿ ಒಂದು ಒಳ್ಳೆ ಪಾತ್ರನ ಮಿಸ್ ಮಾಡ್ಕೊತಿದ್ದೆ ನವಿನಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಚೂಸಿಂಗ್ ಮೀ ಬಿಕಾಸ್ ಈ ಪಾತ್ರ ಬಹುಶಃ ಅಂದ್ರೆ ಇನ್ನೂ ಅಷ್ಟು ಕರೆಕ್ಟ್ ಆಗಿ ಯಾವ ಪಾತ್ರಗಳ ಬಗ್ಗೆನೂ ಗೊತ್ತಾಗಿರೋದಿಲ್ಲ ಬಟ್ ಸಿನಿಮಾ ನೋಡಿದಾಗ ಅಂದ್ರೆ ಕಷ್ಟಪಟ್ಟು ಅನ್ನೋದಕ್ಕಿಂತ ಬಹಳ ಇಷ್ಟಪಟ್ಟು ವಿಭಿನ್ನವಾದ ರೀತಿಯಲ್ಲಿ ನನ್ನ ಕೈಯಲ್ಲಿ ಪಾತ್ರನ ಮಾಡಿಸಿದ್ದಾರೆ ಅದರಲ್ಲೂ ಸಿನಿಮಾ ಯಾವಾಗ್ಲೂ ಏನಂದ್ರೆ ನಾವು ಸಿನಿಮಾ ನೋಡಬೇಕಾದ್ರೆ ಫೈನಲ್ ಅಂದ್ರೆ ಎಂಡಿಂಗ್ ಅಲ್ಲಿ ಏನು ನಾವು ನೋಡ್ತೀವೋ ಅದು ನಮಗೆ ತುಂಬಾ ನೆನಪಿರುತ್ತೆ ಸೊ ಆ ಥರ ತುಂಬಾ ವಾವ್ ಫ್ಯಾಕ್ಟರ್ ಇರುವಂತಹ ಎಂಡಿಂಗ್ ಈ ಸಿನಿಮಾ ಅಂತ ಹೇಳ್ಬೋದು ಇನ್ನು ಈ ಸಿನಿಮಾದಿಂದ ನನಗೆ ತುಂಬಾ ಮುಖ್ಯವಾದದ್ದು ಕೆರಿಯರ್ನ ಬಿಟ್ಟು ಪರ್ಸನಲ್ ಆಗಿ ಏನ್ ಸಿಕ್ತು ಅಂದ್ರೆ ನನಗೆ ಎರಡು ನಾನು ಅದೇ ತಮಾಷೆ ಮಾಡ್ತಿದ್ದೆ ಎರಡು ಮುತ್ತುಗಳು ಸಿಕ್ಕಿದಾವೆ ನನಗೆ ಅಂತ ಒಂದು ಶರಣ್ ಒಂದು ಚಿಕ್ಕು ನಂಗೆ ಅಷ್ಟೊಂದು ಜಾಸ್ತಿ ಸಿನಿಮಾ ಇಂಡಸ್ಟ್ರಿಲಿ ಕಲಾವಿದರೊಟ್ಟಿಗೆ ಫ್ರೆಂಡ್ಶಿಪ್ ಇಲ್ಲ ಬಟ್ ಐ ತಿಂಕ್ ಇವರಿಬ್ರು ನಂಗೆ ಒಂಥರ ಅಣ್ ಆಗೋಗಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನಿಮಿಬ್ಬರಿಗೂ ಇನ್ನು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಜನ ಸುಮ್ಮನೆ ನಮ್ಮ ಸಿನಿಮಾ ಅಂದ ತಕ್ಷಣ ನಾವು ಜಾಸ್ತಿ ಹೊಗಳೋದಿರುತ್ತೆ ಬಟ್ ಟ್ರಸ್ಟ್ ಮಿ ಈ ಸಿನಿಮಾದ ಕ್ವಾಲಿಟಿ ಐ ಸ್ವೇರ್ ಆನ್ ಗಾಡ್ ಬೇರೆ ಲೆವೆಲ್ ಅಲ್ಲೇ ಇದೆ ಅನೂಪ್ ಸರ್ ನಿಮ್ಮ ನಿಮ್ಮ ಅನುಪಸ್ಥಿತಿಯಲ್ಲೂ ಕೂಡ ನಿಮ್ಮನ್ನ ನೆನೆಸ್ಕೊತಾ ಇದ್ದೀನಿ ಅನೂಪ್ ಸರ್ ಹಸ್ ಡನ್ ಅಮೇಝಿಂಗ್ ಜಾಬ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಅವಿನಾಶ್ ಸರ್ ನಿಮ್ಮ ಮ್ಯೂಸಿಕ್ ಈ ಸಿನಿಮಾಗೆ ಜೀವನೇ ತಂದು ಕೊಟ್ಟಿದೆ ಅಂತ ಹೇಳಬಹುದು ಥ್ಯಾಂಕ್ ಯು ಸೋ ಮಚ್ ಸರ್ ಯಾಕಂದ್ರೆ ನಾವ್ ಏನೇ ಆಕ್ಟಿಂಗ್ ಮಾಡ್ಬೋದು ನಾವು ಏನೇ ಚೀರಾಡ್ಬೋದು ಬಟ್ ಆ ಒಂದು ಬಾವ್ ಫ್ಯಾಕ್ಟರ್ ಮ್ಯೂಸಿಕ್ ಇಲ್ಲದೆ ಅದು ವರ್ಕೌಟೇ ಆಗಲ್ಲ ಸೊ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಇನ್ನು ನನ್ನ ಪಾತ್ರ ಜಾಸ್ತಿ ಶರಣ್ ಸರ್ ಮತ್ತೆ ಚಿಕ್ಕು ಅಂಡ್ ಕಿರಣ್ ಅವ್ರೊಟ್ಟಿಗೆ ಇತ್ತು ಎರಡು ಘಟಾನುಗಳ ಗಟ್ಟಿಗಳ ಒಟ್ಟಿಗೆ ಕೆಲಸ ಮಾಡೋದಿದೆಯಲ್ಲ ಅದ್ಗೆಷ್ಟು ತೊಂದರೆ ಅದ್ಗೆಷ್ಟು ಒಳಗಡೆ ಇನ್ಫೀರಿಯರ್ ಅನ್ನೋದ್ಗಿಂತ ಯಾವಾಗ್ಲೂ ಪುಕ್ಕ ಪಕ್ಕ ಅಂತ ಇತ್ತು ಈ ಚೆನ್ನಾಗ್ ಮಾಡ್ಬಿಟ್ರಲ್ಲಪ್ಪ ನನ್ನ ಏನಪ್ಪ ನನ್ನ ಡೈಲಾಗ್ ಹೆಂಗಪ್ಪ ಅಂತ ಮನ್ಸಲ್ಲಿ ಹಂಗೆ ಮಾತಾಡ್ಕೊಳ್ಳೋದು ನಾನು ಹಂಗೆ ಆಯ್ತಾ ಎಷ್ಟು ಚೆನ್ನಾಗ್ ಮಾಡ್ಬಿಟ್ರು ಹೆಂಗಪ್ಪ ಮಾಡೋದು ಅಯ್ಯೋ ಎಷ್ಟ್ ಚೆನ್ನಾಗಿ ಮಾಡ್ತಿದಾರೆ ನಾನು ಏನು ಮಾಡಾಕ್ ಆಮೇಲೆ ಒಂದೊಂದೇ ಟೇಕಿಗ್ ತಗೊಂಡ್ಬಿಡೋರು ಅಪ್ಪ ಒಂದೇ ಟೇಕಿಗೆ ಎಲ್ಲ ಚೆನ್ನಾಗಿ ಇಷ್ಟ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲಿ ಬಿಸ್ ಹೊಡಿಬಾರ್ದಲ್ಲ ಅಂತ ಅಷ್ಟು ನನಗ್ ನಿಜವಾಗ್ಲು ಪ್ರೆಷರ್ ಇತ್ತು ಸರ್ ಆನೆಸ್ಟ್ಲಿ ತುಂಬಾ ತುಂಬಾ ಅದ್ರಲ್ಲ ಏನ್ ಗೊತ್ತಾ ಇಬ್ರುನು ಆರಾಮಾಗಿ ಮಾತಾಡ್ತಿರ್ತಾರೆ ಕ್ಯಾಮ್ರಾ ಆನ್ ಅಂದಷ್ಟು ಸಡನ್ ಪಾತ್ರ ಫುಲ್ ವಿತ್ ಡೈಲಾಗು ಗುರು ಅದಂಗೆ ಅಂತ ಬ್ಯೂಟಿಫುಲ್ ನಾನ್ ತುಂಬಾ ಕಲಿತೆ ಶರಣ್ ಸರ್ ಐ ಆಲ್ವೇಸ್ ಇವರ್ ಅನ್ ಅಮೇಸಿಂಗ್ ಐ ಥಿಂಕ್ ಏನೋ ಇಲ್ದೇನೋ ಎಲ್ಲ ಮಾಡಬಹುದು ಯಾವ ಮಟ್ಟಕ್ಕಾದ್ರೂ ಸಾಧಿಸಬಹುದು ಎಲ್ಲ ಸಾಧಿಸಿದ ಮೇಲೂ ಗ್ರೌಂಡೆಡ್ ಆಗಿ ಇರಬಹುದು ಅನ್ನೋದಕ್ಕೆ ದೊಡ್ಡ ಎಕ್ಸಾಂಪಲ್ ನೀವು ಥ್ಯಾಂಕ್ ಯು ಸೋ ಮಚ್ ಅಂಡ್ ಮೇಘನಾ ನಿಮ್ಗಳೊಟ್ಟಿಗೆ ಆಕ್ಚುಲಿ ರಜನಿ ಅಂಡ್ ಪ್ರಭು ನಿಮ್ಗೆ ಯಾರೊಟ್ಟಿಗೆ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಿಲ್ಲ ಸೀನ್ಗಳು ಜಾಸ್ತಿ ಇರಲಿಲ್ಲ ಬಟ್ ಸ್ಟಿಲ್ ಹೋಗ್ ನೆಕ್ಸ್ಟ್ ನಾನು ವರ್ಕ್ ಮಾಡ್ತೀನಿ ಅಂತ ಇನ್ನು ಪಾರ್ಟ್ ಟೂ ಅಲ್ಲಿ ಇನ್ನು ಎಲ್ಲದೂ ನಾನು ಇಷ್ಟು ಖುಷಿ ಖುಷಿಯಾಗಿ ಲವ್ ಲವ್ ಅಂತ ಮಾತಾಡ್ತಿದ್ದೀನಿ ಅಂದರೆ ಡೆಫಿನೆಟ್ಲಿ ಅದು ಪ್ರೊಡಕ್ಷನ್ ಕಾರಣ ಅಂಡ್ ತರುಣ್ ಸರ್ ಯಾವಾಗ್ಲೂ ಅವ್ರು ಹೇಳ್ತಾ ಇದ್ರು ನಗನಗ್ತಾನೆ ಮಾತಾಡ್ತಾರೆ ನಗನಗ್ತಾನೆ ಇರ್ತಾರೆ ಅಂತ ಸೊ ಐ ಪರ್ಸನಲಿ ವಿಶ್ ಯು ಸರ್ ಈ ಸಿನಿಮಾ ನಾವೆಲ್ಲರೂ ಇನ್ನು ಹೆಚ್ಚೆಚ್ಚು ನಗೋ ಹಾಗಾಗ್ಲಿ ಅಂಡ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅದ್ಭುತವಾಗಿ ಎಲ್ಲರ ಕೆರಿಯರ್ ಪ್ರಾರಂಭ ಆಗಲಿ ಅಂಡ್ ಕನ್ನಡ ಸಿನಿಮಾ ಒಂದು ಅದ್ಭುತವಾಗಿ ಶುರು ಆಗಲಿ ನನ್ನ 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 ಮಗಳು ಬಂದ್ಮೇಲೆ ಮೊದಲ ರಿಲೀಸ್ ಸೊ ಮಗಳನ್ನ ಕರ್ಕೊಂಡು ನಾನು ಈ ಸಿನಿಮಾ ನೋಡ್ತೀನಿ ನನ್ನ ಮಗಳು ಸೊ ನನ್ನ ಮಗಳಿಗೆ ನನ್ನನ್ನ ತೆರೆ ಮೇಲೆ ಒಂದು ಒಳ್ಳೆ ಪಾತ್ರದೊಂದಿಗೆ ನನ್ನನ್ನ ನನ್ನ ಮಗಳು ನೋಡ್ತಾಳೆ ಅನ್ನೋದು ನನ್ಗೆ ಪರ್ಸ್ನಲಿ ಎಮೋಷನಲಿ ನನ್ಗೆ ತುಂಬಾ ಹತ್ರ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಟಿಂಚು ಮಂಟ